ನಮ್ಮ ಬ್ಯಾಂಕಿಂಗ್ ಸಿಸ್ಟಮಲ್ಲೂ ಕೂಡ ಭಾಳ ಬದಲಾವಣೆ ಆಗ್ತದೆ. ಅಗ್ರಿಕಲ್ಚರ್ ಬ್ಯಾಂಕ್ ರೈತರಿಗೆ ಸ್ನೇಹಮಯಿಯಾಗಿ ಕೆಲಸ ಮಾಡಬೇಕು. ಅತಿ ಹೆಚ್ಚು ಅವರಿಗೆ ಲ್ಯಾಂಡ್ ಟು ಡೆಟ್ ರೇಷಿಯೋ ಇದೆಯಲ್ಲ, ಅದರ ಅನುಗುಣವಾಗಿ ಸಾಲವನ್ನು ಕೊಡಬೇಕು. ಒಂದು ಎಕರೆಗೆ 20,000 ಖರ್ಚಿದೆ, ನಾವು 15,000 ಕೊಡ್ತೀವಿ ಅಂತಂದು ಏನು ಅವರೇ ತೀರ್ಮಾನ ಮಾಡಿರ್ತಾರೆ ಲ್ಯಾಂಡ್ ಟು ಡೆಟ್. ಆದರೆ 15,000 ಕೊಡೋದಿಲ್ಲ, ಅವ್ರು 5,000 ಕೊಡ್ತಾರೆ. ಲ್ಯಾಂಡ್ ಟು ಡೆಟ್ ರೇಷಿಯೋನ ಕಂಪಲ್ಸರಿ ಮೇಂಟೈನ್ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು, ಈ ಸಿಬಿಲ್ ಸ್ಕೋರ್ ಬಗ್ಗೆ ನಮ್ಮ ರೈತ ಬಾಂಧವರು ಇಲ್ಲೆಲ್ಲ ಹೇಳಿದರು. ಅದನ್ನು ನಾನು ಕೇಂದ್ರದಲ್ಲಿ ಮಾತನಾಡಿದ್ದೀನಿ, ಹಣಕಾಸಿನ ಸಚಿವರಿಗೂ ಮಾತಾಡಿದ್ದೀನಿ ಮತ್ತು RBIದವ್ರಿಗೂ ಮಾತಾಡಿದ್ದೀನಿ. ಸಿಬಿಲ್ ಸಂಸ್ಥೆ ಇದೆ, ಸಿಬಿಲ್ ಸಂಸ್ಥೆಗೂ ಮಾತಾಡಿದ್ದೀನಿ. ಸಿಬಿಲ್ ಸಂಸ್ಥೆಯವರು ಉತ್ತರ ಕೊಟ್ಟಿದ್ದಾರೆ, ಮೊನ್ನೆ ಮೊನ್ನೆ ಒಂದು ಪ್ರಕಟಣೆಯನ್ನು ಮಾಡಿದ್ದಾರೆ. ನಾವು ಬರೀ ಸಿಬಿಲ್ ರೇಟಿಂಗ್ ಮಾಡ್ತೀವಿ, ಸಾಲ ಕೊಡಬೇಡ ಅಂತ ಯಾರಿಗೂ ಹೇಳೋದಿಲ್ಲ. ಸಾಲ ಕೊಡೋನು ಮತ್ತು ತಗೊಳ್ಳೋ ನಡುವೆ ಇರುವಂಥದ್ದು, ನಾವು ಅದರ ಮಧ್ಯೆ ಪ್ರವೇಶ ಮಾಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ಅದು ಬ್ಯಾಂಕ್ಗಳನ್ನು ಒಪ್ಪಿಸಿ ಅದಕ್ಕೆ ಸ್ಪಷ್ಟವಾದಂಥ ಸರ್ಕ್ಯುಲರ್ ಬಂದಾಗ ಕೃಷಿ ಸಾಲಕ್ಕೆ ಸಿಬಿಲಿನ ಒಂದು ರೇಟಿಂಗ್ಸನ್ನು ಅವಶ್ಯಕತೆ ಇಲ್ಲ ಅನ್ನುವಂಥ ತೀರ್ಮಾನ ಮಾಡ್ಸೋಕ್ಕೆ ನಾ ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾನು ಖಂಡಿತವಾಗೂ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.